Hello ಎಲ್ಲರಿಗೂ, ಇವತ್ತು ನಾವು ರೆಸ್ಟೋರೆಂಟಲ್ಲಿ ಸಿಗುವ ಕ್ರಿಸ್ಪಿ ಕಾರ್ನ್ ಸ್ಟಾರ್ಟರ್ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಬಾರ್ಬಿಕ್ಯೂ ನೇಷನಲ್ಲಿ ಕೂಡ ಇದನ್ನು ಕೊಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ 2 ಕಪ್ ಕಾರ್ನ್ ತಗೊಂಡಿದ್ದೇನೆ. ಇಲ್ಲಿ ಮುಂಬೈಯಲ್ಲಿ ಹೀಗೆ ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರೆ. ಆಮೇಲೆ ಬಿಸಿ ನೀರಿದೆಯಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಈ ಕಾರ್ನನ್ನು ಸ್ವಲ್ಪ ನಿಮಿಷ, ಜಾಸ್ತಿ ಏನು ಬೇಕಾಗಿಲ್ಲ. ಈಗ ಇದರ ಕಲರ್ ನೋಡಿ ಚೇಂಜ್ ಆಗುತ್ತೆ, ಡಾರ್ಕ್ ಎಲ್ಲೋ ಆಗುತ್ತೆ ನೋಡಿ, ಆವಾಗ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಈ ಥರ ಆದರೆ ಸ್ಟ್ರೇನ್ ಮಾಡಿಕೊಂಡು ನೀರೆಲ್ಲ ತೆಗಿಬೇಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾರ್ನ್ಫ್ಲವರ್ ಹಾಕಬೇಕು. ಉಪ್ಪು ಜಾಸ್ತಿ ಹಾಕಬೇಡಿ, ಯಾಕಂದರೆ ಬೇಯಿಸುವಾಗ ಕೂಡ ಉಪ್ಪು ಹಾಕಿದ್ವಲ್ಲ. ಆಮೇಲೆ ಕಾರ್ನ್ಫ್ಲವರ್ ಎಷ್ಟಿರಬೇಕಂದ್ರೆ ನಿಮ್ಮ ಕಾರ್ನ್ ಎಲ್ಲ ಕೋಟಿಂಗ್ ಒಳ್ಳೆ ಚೆನ್ನಾಗಿ ಕೋಟಿಂಗ್ ಆಗಿರಬೇಕು, ಅಷ್ಟು ಕಾರ್ನ್ ಹಾಕಿ. ಆಮೇಲೆ ನಾವು ಇದನ್ನು ಡೀಪ್ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲಿ ಡೀಪ್ ಫ್ರೈ ಮಾಡಿ. ಆಮೇಲೆ ಒಂದು ಪ್ಲೇಟ್ ರೆಡಿ ಇಡಿ, ಯಾಕಂದರೆ ಅದು ರಟ್ಟುವ ಚಾನ್ಸಸ್ ಇರುತ್ತೆ, ಸಿಡಿಯುವ ಚಾನ್ಸಸ್ ಇರುತ್ತೆ. ಓಕೆ ನೋಡಿ, ಕ್ರಿಸ್ಪಿ ಕಾರ್ನ್ ರೆಡಿಯಾಗಿದೆ. ಈಗಲೇ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿತ್ತು. ಈ ಸ್ಟೇಜಲ್ಲಿ ನೀವು ಸಾಲ್ಟ್ ಎಷ್ಟಿದೆ ಅಂತ ಚೆಕ್ ಮಾಡಿ. ಆಮೇಲೆ ಅರ್ಧ ಟೀ ಸ್ಪೂನ್ ನಾನಿಲ್ಲಿ ಚಿಲ್ಲಿ ಪೌಡರ್ ಹಾಕ್ತಿದ್ದೇನೆ. ಆಮೇಲೆ ನೀವು ಬೇಕಾದರೆ ಚಾಟ್ ಮಸಾಲ ಅಥವಾ ಜೀರಾ ಪೌಡರ್ ಕೂಡ ಹಾಕ್ಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ನಾನು ಡ್ರಾಪ್ಸ್ ಹಾಕಿದ್ದೇನೆ ಲಿಂಬೆ ಹುಳಿ. ಲಿಂಬೆ ಬೇಡ ಇದ್ದರೆ ನೀವು ಸ್ಕಿಪ್ ಮಾಡ್ಬೋದು. ಆಯಿತು, ನಿಮ್ಮ ಕ್ರಿಸ್ಪಿ ಕಾರ್ನ್ ರೆಡಿ ಆಗಿದೆ. ಹೇಗಾಗಿದೆ ಅಂತ ಹೇಳಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇಲ್ಲದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಮಾಡಲು.